ನಾವ್ ಎಲ್ಲಿಗೆ ಹೋಗುವೋ? ನಮ್ ಬೆಳೆಯೋದಿಲ್ಲಿ 3-4 ಬೆಳೆ ಬೆಳಿತೀವೋ, ತರಕಾರಿ ಮಾಡ್ತೀವೋ, ತರಕಾರಿ ಬೆಳಿತೀವೋ, ಅದು ಮಾರ್ಕೊಂಡು ನಮ್ಮ ಜೀವನ ಮಾಡ್ತೀವೋ. ಈ ಭೂಮಿ ನಾಮ್ ಕೊಟ್ಕಂಕಾಗ ಎಲ್ಲಿಗೆ ಹೋಗ್ಬೋ ನಾವು ಅಡವಿಗೆ? ಅಡವಿಗೆ ಎಲ್ಲಿ ಹೋಗ್ಬೋ? ನಾವಿದು ಕೊಡೋಕ್ ಸಾಧ್ಯನೇ ಇಲ್ಲ. ಮತ್ತೆ ನಾವಿದು ಬಿಟ್ಟು ಕಡೆಗೆ ಮತ್ತೆ ಬದಿಗೆ ಹೋಗ್ಬೋರು ಅಲ್ಲ. ನಮ್ಗಿದ್ದೇ ಭೂಮಿ, ಈ ಊರೇ ನಮಗ್ ಬೇಕು. ನಮ್ಮ ಊರ್ನಂತ ಊರು ಎಲ್ಲೂ ಸಿಕ್ಕ. ನಮ್ಮ ಕಾಯಿಗಾಗ್ಲಿ, ಎಂಥದಕ್ಕೆ ತರಕಾರಿಗಾಗ್ಲಿ, ಮೀನ್ಗಾಗ್ಲಿ, ಈ ಅಕ್ಕಿಗಾಗ್ಲಿ ಎಲ್ಲ ಅಟ್ಟು ಚಂಪು ಈ ಊರು ಮಾತ್ರ. ನಾವು ಈ ಊರಿಗೂ ಬಿಟ್ಟು ಹೋಗೋರಲ್ಲ, ನಾವು ಇದೇ ಊರಲ್ಲೇ ಇರುವವರು. ಕಂಪನಿ ಆಗ್ಲಿ, ಬೇಕಾದ್ರೆ ಇದು ಮ್ಯಾಗ್ನೇಷನ್ದೇ ಆಗ್ಲಿ, ನಮ್ ಕೊಡುವರಲ್ಲ. ಮತ್ತೆ ಅದೆಲ್ಲ ಹಾಕೊಂಡು ಇಲ್ಲಿ ಎಲ್ಲ ನೋಡಿ ಒಡಿಯ ಗಿಡಿ ಬಂದು ಕೂತ್ಕೊಂಡು ಏನಾಯ್ತು? ಇದು ಬೆಳೆನೂ ಇಲ್ಲ, ನಾಮೂ ಇಲ್ಲ, ಎಂಥದ್ದು ಇಲ್ಲ. ಅದಕ್ಕಾಗಿ ನಾವು ನಮ್ಮ ಊರು ನಾವು ಬಿಟ್ಟು ಕೊಡೋಕೆ ತಯಾರಿಲ್ಲ. ಅವರು ಇವರು ನಮ್ಮದು ಒಂದೇ ಕಡೆಗೆ ಊರು, ಇವ್ರದ್ದು ಇಲ್ಲೇ, ನಮ್ದು ಮಾತ್ರ ಆಚೆಗೆ. ಅವ್ರು ಮೀನು ಹೊಡ್ಕೊಂಡು ತಕೊಂಡೋಗ್ತಿರೋದು ಅದು ನಾವು ತಕೊಳ್ತೇವೆ. ನಮ್ದು ಅಕ್ಕಿ ಮಾರ್ದು, ಅಕ್ಕಿ ಬೆಳೆ ಮಾರ್ದು, ಅಕ್ಕಿ ಬೆಳೆ ಅವ್ರು ತಕೊಂತಿರು ಊಟಕ್ಕೆ. ಹಂಗೆ ಹಾಕೊಂಡು ಹೊಂದಾಣಿಕೆ ಓದ್ತೀವಿ ಹೊರತು ನಾನ್ ಬ್ಯಾರೆ ದೇಶಕ್ಕೆ ಹೋಗ್ಕೊಂಡು ಏನ್ ಮಾಡ್ಬೇಕು?